ಬಯಸದ ಬೆಂಕಿ ಬಿದ್ದಾಗ ಕಾಯಿಸಿಕೊಳ್ಳುವುದು ಒಳಿತಲ್ಲವೇ? ಇದು ಇಂದಿನ ಕ್ಷಣಹೊತ್ತು ಅಣಿಮುತ್ತು ಧ್ವನಿ ಸುರುಳಿ. ನಾವೆಲ್ಲರೂ ಕಷ್ಟಗಳು ಬರಬಾರದು ಎಂದು ಬಯಸುತ್ತೇವೆ. ಆದರೆ ಕಷ್ಟಗಳು ಬಂದೇ ಬರುತ್ತವೆ. ಅವು ಬಂದಾಗ ಗಾಬರಿಗೊಳ್ಳದೆ ಚಾಣಾಕ್ಷತನದಿಂದ ಅವನ್ನು ಎದುರಿಸಿದರೆ ಒಳ್ಳೆಯದೇ ಆಗಬಹುದು ಎಂಬುದಕ್ಕೆ ಈ ಪ್ರಕರಣ ಒಂದು ಒಳ್ಳೆಯ ಉದಾಹರಣೆ. ಅದು ಆ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಸಮಯ. ಆಳುವವರು ಎಲ್ಲರನ್ನೂ ಸಂಶಯದಿಂದ ನೋಡುತ್ತಿದ್ದರು. ಯಾರ ಮೇಲೆ ಸ್ವಲ್ಪ ಸಂಶಯ ಬಂದರೂ ತಕ್ಷಣ ಅವರನ್ನು ಸೆರೆಮನೆಗೆ ತಳ್ಳುತ್ತಿದ್ದರು. ಒಮ್ಮೆ ಸಶಸ್ತ್ರ ಕ್ರಾಂತಿ ಮಾಡಲೆತ್ನಿಸುತ್ತಿದ್ದಾನೆ ಎಂಬ ಅನುಮಾನದ ಮೇಲೆ ಒಬ್ಬ ಯುವಕ ಸೆರೆಮನೆಗೆ ತಳ್ಳಲ್ಪಟ್ಟ. ಇತ್ತ ಆತನ ಮುದಿ ತಂದೆ ದಿಕ್ಕು ತೋಚದೆ ಕುಳಿತಿದ್ದರು. ಏಕೆಂದರೆ ಅವರಿಗಿದ್ದ ಒಂದಷ್ಟು ಜಮೀನಿನಲ್ಲಿ ಆಲೂಗೆಡ್ಡೆ ಬೆಳೆದು ಜೀವನ ಸಾಗಿಸುತ್ತಿದ್ದರು. ಈಗ ಉಳುವ ಮಗ ಸೆರೆಮನೆಯಲ್ಲಿದ್ದಾನೆ. ವಯಸ್ಸಾಗಿದ್ದ ಅವರಿಗೆ ಉಳುವಷ್ಟು ಶಕ್ತಿ ಇರಲಿಲ್ಲ. ಬಹುಶಃ ಈ ವರ್ಷ ಬೆಳೆ ತೆಗೆಯಲಾಗುವುದಿಲ್ಲ, ಉಪವಾಸವೇ ಗತಿ ಎನ್ನುವ ಪರಿಸ್ಥಿತಿ. ಅವರು ಸೆರೆಮನೆಯಲ್ಲಿದ್ದ ಮಗನಿಗೆ ಕಾಗದ ಬರೆದು ಗೋಳನ್ನು ತೋಡಿಕೊಂಡರು. ಎರಡೇ ದಿನದಲ್ಲಿ ಮಗನಿಂದ ಒಂದು ಕಾಗದ ಬಂದಿತ್ತು. ಆ ಕಾಗದದ ಸ್ಥಿತಿಯನ್ನು ನೋಡಿದ ತಕ್ಷಣ ಅದನ್ನು ಸಂಬಂಧಪಟ್ಟವರು ಒಡೆದು ಓದಿದ್ದಾರೆ ಎಂದು ಯಾರಿಗಾದರೂ ತಿಳಿಯುತ್ತಿತ್ತು. ನಡುಗುವ ಕೈಗಳಿಂದಲೇ ಮುದಿ ತಂದೆ ಕಾಗದವನ್ನು ಓದಿದರು. ಅದರಲ್ಲಿ ಹೀಗೆ ಬರೆದಿತ್ತು: ಪೂಜ್ಯ ತಂದೆಯವರಿಗೆ ಪ್ರಣಾಮಗಳು. ನಾನು ಸೆರೆಮನೆಯಲ್ಲಿ ಇರುವುದರಿಂದ ಸಹಾಯ ಮಾಡಲು ಸಾಧ್ಯವಾಗುತ್ತಿಲ್ಲ. ನನ್ನನ್ನು ಕ್ಷಮಿಸಿ. ಆದರೆ ನಿಮ್ಮಲ್ಲೊಂದು ಬೇಡಿಕೆ. ಈ ವರ್ಷ ಜಮೀನನ್ನು ಅಗೆಯುವುದು ಬೇಡ ಮತ್ತು ಆಲೂಗೆಡ್ಡೆ ಬಿತ್ತನೆ ಮಾಡುವುದು ಬೇಡ. ಏಕೆಂದರೆ ನಮ್ಮ ಜಮೀನಿನಲ್ಲಿ ನಮಗೆ ಗೊತ್ತಿಲ್ಲದಂತೆ ಯಾರೋ ಶಸ್ತ್ರಾಸ್ತ್ರಗಳನ್ನು ಮುಚ್ಚಿಟ್ಟಿರಬಹುದೆಂಬ ಅನುಮಾನವಿದೆಯಂತೆ. ನಾನು ಸೆರೆಮನೆಯಿಂದ ಹೊರಗೆ ಬಂದ ಮೇಲೆ ಬೇರೆ ಏನಾದರೂ ವ್ಯವಸ್ಥೆ ಮಾಡೋಣ. ಅಲ್ಲಿಯವರೆಗೂ ನೀವು ಕಾಯುವುದು ಒಳ್ಳೆಯ ಒಳ್ಳೆಯದು. ಇಂತಿ ನಿಮ್ಮ ಮಗ ಎಂದು ಬರೆಯಲಾಗಿತ್ತು. ಮುದಿ ತಂದೆ ತಮ್ಮ ಹಣೆ ಬರಹವೇ ಚೆನ್ನಾಗಿಲ್ಲ ಎಂದು ಸುಮ್ಮನಾದರು. ಆದರೆ ಆ ಕಾಗದವನ್ನು ಕದ್ದು ಓದಿದ್ದ ಸಂಬಂಧಪಟ್ಟವರು ಸುಮ್ಮನಾಗಲಿಲ್ಲ. ಮಧ್ಯಾಹ್ನದ ಹೊತ್ತಿಗೆ ಹತ್ತಾರು ಜನ ಬಂದು ಜಮೀನನ್ನು ಅಗೆಯತೊಡಗಿದರು. ಜಮೀನಿನಲ್ಲಿ ಶಸ್ತ್ರಗಳನ್ನು ಮುಚ್ಚಿಟ್ಟಿರಬೇಕು ಎಂಬ ಮಾಹಿತಿ ದೊರೆತಿತ್ತು. ಸಂಜೆಯ ಹೊತ್ತಿಗೆ ಇಡೀ ಜಮೀನು ಚೆನ್ನಾಗಿ ಅಗೆಯಲ್ಪಟ್ಟಿತ್ತು. ಆದರೆ ಅವರಿಗೆ ಜಮೀನಿನಲ್ಲಿ ಏನೂ ಸಿಗಲಿಲ್ಲ. ಅವರು ಬರಿಗೈಯಲ್ಲಿ ವಾಪಸ್ಸು ಹೋದರು. ಮರುದಿನ ಮತ್ತೊಂದು ಪತ್ರ ತಂದೆಯವರಿಗೆ ಬಂದಿತ್ತು. ಅದರಲ್ಲಿ ಪೂಜ್ಯ ತಂದೆಯವರಿಗೆ ಪ್ರಣಾಮಗಳು. ಈಗ ನಮ್ಮ ಜಮೀನು ಚೆನ್ನಾಗಿ ಅಗೆಯಲ್ಪಟ್ಟಿದೆ ಅಲ್ಲವೇ? ಇಂದೇ ದಯವಿಟ್ಟು ಆಲೂಗೆಡ್ಡೆ ಬಿತ್ತನೆ ಮಾಡಿ.
ಸೆರೆಮನೆಯೊಳಗಿರುವ ನಾನು ನಿಮಗೆ ಇದಕ್ಕಿಂತ ಹೆಚ್ಚು ಸಹಾಯ ಮಾಡಲು ಸಾಧ್ಯವಿಲ್ಲ. ಇಂತಿ ನಿಮ್ಮ ಮಗ ಎಂದಿತ್ತು. ತಂದೆಯವರು ಅಂದೇ ಜಮೀನಿನಲ್ಲಿ ಆಲೂಗೆಡ್ಡೆ ಬಿತ್ತನೆ ಮಾಡಿದರು. ಜಮೀನು ಚೆನ್ನಾಗಿ ಅಗೆಯಲ್ಪಟ್ಟಿದ್ದರಿಂದ ಒಳ್ಳೆಯ ಫಸಲು ಬ ಬಂತು. ಅಷ್ಟು ಹೊತ್ತಿಗೆ ಮಗನೂ ಸೆರೆಮನೆಯಿಂದ ಬಿಡುಗಡೆಯಾಗಿ ಬಂದ. ಅಂತಹ ಪರಿಸ್ಥಿತಿ ಇಂದಿನ ದಿನಗಳಲ್ಲಿ ನಮಗೆ ಎದುರಾಗಬಹುದು. ಆದರೆ ಯಾವುದೇ ಪರಿಸ್ಥಿತಿ ಎದುರಾದರೂ ಗಾಬರಿಗೊಳ್ಳದೆ ಅದನ್ನು ನಿಭಾಯಿಸುವುದು ಮುಖ್ಯ. ಬಯಸದೆ ಬೆಂಕಿ ಬಿದ್ದಾಗ ಕೈ ಕಾಯಿಸಿಕೊಳ್ಳುವುದು ಒಳ್ಳೆಯದೇ ಅಲ್ಲವೇ? ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.